ಜೈ ಹಿಂದ್ ಸ್ನೇಹಿತರೆ, ಈಗ ಇಂಡಿಯನ್ ಪೋಸ್ಟ್ ಆಫೀಸ್ದ ಎಲ್ಲ ವಿದ್ಯಾರ್ಥಿಗಳಿಗೆ ಏನು ಕನ್ಫ್ಯೂಸ್ ಆಗಿಬಿಟ್ಟೈತೆ ಅಂದ್ರೆ, ನಾವು ಯಾವ ಡಿವಿಷನ್ಗೆ ಅಪ್ಲಿಕೇಶನ್ ಹಾಕಬೇಕು, ಇದೊಂದು ಕನ್ಫ್ಯೂಸ್ ಆಗೈತಿ. ಮತ್ತು ಲೋಯೆಸ್ಟ್ ಕಟ್ ಆಫ್ ಎಲ್ಲೆಲ್ಲಿ ನಿಂದಿರ್ತೈತಿ, ಇದನ್ನು ಕಂಟಿನ್ಯೂ ಮೆಸೇಜ್ ಮಾಡತ್ತಿದ್ರಿ ನನಗೆ. Instagram ದಾಗೂ ಕೂಡ ಕಾಂಟ್ಯಾಕ್ಟ್ ಮಾಡತ್ತಿದ್ರಿ, Telegram ದಾಗೂ ಕೂಡ ಕಾಂಟ್ಯಾಕ್ಟ್ ಮಾಡತ್ತಿದ್ರಿ. ಸರ, ನಂದು ಈ ರೀತಿಯಾಗಿ ಇಷ್ಟು ಪರ್ಸೆಂಟೇಜ್ ಆಗೈತ್ರಿ, 10thನಲ್ಲಿ ಇಷ್ಟು ಪರ್ಸೆಂಟೇಜ್ ಆಗೈತಿ, ನಾವು ಯಾವ ಡಿವಿಷನ್ಗೆ ಅಪ್ಲಿಕೇಶನ್ ಹಾಕಿದ್ರೆ ಸೆಲೆಕ್ಟ್ ಹಾಕಿವ್ರಿ ಅಂತ ಪ್ರತಿಯೊಂದು ವಿದ್ಯಾರ್ಥಿಗೂ ಕೇಳ್ತಿದ್ರಿ. ಅದಕ್ಕಾಗಿ ವಿಡಿಯೋ ಮಾಡತ್ತನು. ಈಗ ನೀವು ಯಾವ ಡಿವಿಷನ್ಗೆ ಅಪ್ಲಿಕೇಶನ್ ಹಾಕಬೇಕು ಮತ್ತು ಲೋಯೆಸ್ಟ್ ಕಟ್ ಆಫ್ ಎಲ್ಲೆಲ್ಲಿ ನಿಂದಿರ್ತೈತಿ, ಇದ್ರ ಬಗ್ಗೆ ಸಂಪೂರ್ಣವಾಗಿ A to Z information ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಸೊ ಅದೇ ರೀತಿಯಾಗಿ ಚಾನಲ್ ಯಾರು ಹೊಸದಾಗಿ ನೋಡತ್ರಿ ಅಂತ ಪ್ರತಿಯೊಂದು ವಿದ್ಯಾರ್ಥಿಗಳು ಚಾನಲ್ Subscribe ಮಾಡ್ಕೊರಿ. ಯಾಕಂದ್ರೆ ನಾ ಪ್ರತಿಯೊಂದು ವಿಡಿಯೋದಾಗ ಆಲ್ಮೋಸ್ಟ್ ಹೇಳಿರತ್ನು, ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ನಿಮ್ಗೆ ಅಪ್ಡೇಟ್ ಸಿಗ್ತಿರ್ತೈತಿ. ಇದೊಂದಾತು. ಇದ್ರ ಜೊತೆಗೆ ಯಾವುದಂದ್ರೆ ಪ್ರೈವೇಟ್ ಜಾಬ್ಸ್ ಆಯ್ತು ಮತ್ತು ರಿಸಲ್ಟ್ ಬಗ್ಗೆ ಆಯ್ತು, ಡೈಲಿ ನಿಮಗೆ ಪಿನ್ ಟು ಪಿನ್ ವಿಡಿಯೋ ಸಿಗ್ತಿರ್ತೈತಿ. ಅದಕ್ಕಾಗಿ ಚಾನಲ್ ಯಾರು ಹೊಸದಾಗಿ ನೋಡತ್ರಿ ಅಂತ ವಿದ್ಯಾರ್ಥಿಗಳು ಚಾನಲ್ Subscribe ಮಾಡ್ಕೊಂಡು ವಿಡಿಯೋ ನೋಡ್ರಿ. ವಿದ್ಯಾರ್ಥಿಗಳ ವಿಡಿಯೋನ ಶುರು ಮಾಡೋಣ ಬರ್ರಿ. ಈಗ ನಿಮ್ಗೆ ಹೇಳ್ತೀನಿ ನೋಡ್ರಿ, ಈಗ 10thನಲ್ಲಿ ಎಷ್ಟೆಷ್ಟು ಪರ್ಸೆಂಟೇಜ್ ಆಗಿರ್ಬೇಕು ಮೊದಲು ನೋಡ್ರಿ. 98, 99, 100. ಎಷ್ಟಂದ್ರೆ 98, 99, 100. ಈ ರೀತಿಯಾಗಿ ನೀವು 10thನಲ್ಲಿ ಪರ್ಸೆಂಟೇಜ್ ಆಗಿರುತ್ತಲ್ಲ ಅಂತ ವಿದ್ಯಾರ್ಥಿಗಳು ನೀವು ಯಾವುದೇ ಬೇಕಾದ ಡಿವಿಷನ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದು. 98, 99, 100 ಈ ರೀತಿ ವಿದ್ಯಾರ್ಥಿಗಳು ಮಾತ್ರ ಇದೆ. ಬೇಕಾದ ಡಿವಿಷನ್ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು, ನಿಮ್ಗೆ 100% ಸೆಲೆಕ್ಟ್ ಆಕೈತಿ. ನೀವು ಈ ಯಾವುದಂದ್ರೆ ಈಗ ಒಂದನೇ ಮೆರಿಟ್ ಲಿಸ್ಟ್ ಒಳಗೆ ಏನಾದ್ರೆ ಮಿಸ್ ಆಗಿ ಸೆಲೆಕ್ಟ್ ಆಗದೇ ಇದ್ದಲ್ಲಿ, ಇದೇ ವಿದ್ಯಾರ್ಥಿಗಳದ್ದು ಒಂದನೇ ಮೆರಿಟ್ ಲಿಸ್ಟ್ ಒಳಗೆ ಏನಾದ್ರೆ ಸೆಲೆಕ್ಟ್ ಆಗದೇ ಇದ್ದಲ್ಲಿ ಸೆಕೆಂಡ್ ಅಥವಾ ಥರ್ಡ್ ಮೆರಿಟ್ ಲಿಸ್ಟ್ ಒಳಗೆ 100% ಹೇಳ್ತಾನೆ ಸೆಲೆಕ್ಟ್ ಆಗಿರತ್ರಿ. ನಿಮ್ಮ ಆ ಲಿಸ್ಟ್ ಒಳಗೆ ನಿಮ್ಗೆ 100% ನಿಮ್ದು ಹೆಸರು ಇರತೈತಿ. ಒಂದನೇ ಲಿಸ್ಟ್ ಒಳಗೆ ಏನಾದ್ರೂ ಮಿಸ್ ಆತಂದ್ರೆ ಸೆಕೆಂಡ್ ಅಥವಾ ಈ ಮೆರಿಟ್ ಲಿಸ್ಟ್ ಒಳಗೆ 100% ನಿಮ್ದು ಹೆಸರು ಇದ್ದಿರ್ತೈತಿ ಅಂತ ಅದಕ್ಕಾಗಿ 98, 99, 100 ಈ ವಿದ್ಯಾರ್ಥಿಗಳು ಬೇಕಾದ ಡಿವಿಷನ್ ನೀವು ಅರ್ಜಿಯನ್ನು ಸಲ್ಲಿಸ್ರಿ. ಈ ವಿದ್ಯಾರ್ಥಿಗಳಿಗೆ ನಿಮಗೆ ಕ್ಲಿಯರ್ ಆಗೈತೆ ಅಂತ ಅನ್ಕೊಂಡ್ನು. ಮತ್ತು ಕೆಲವೊಂದು ವಿದ್ಯಾರ್ಥಿ ಏನು ಕೇಳ್ತಿದ್ರೆ, ಈಗ ನಂದು ಇಷ್ಟು ಕಟಾಪ್ ಆಗಿದ್ರಿ ಸರ್, ನನ್ನ 10thನಲ್ಲಿ ಇಷ್ಟು ಪರ್ಸೆಂಟೇಜ್ ಆಗೈತಿ, ನಾವು ಯಾವ ಡಿವಿಷನ್ಗೆ ಅಪ್ಲಿಕೇಶನ್ ಹಾಕ್ಬೋದು ಮತ್ತು ಲೋಯೆಸ್ಟ್ ಕಟಾಪ್ ಎಲ್ಲಿ ನಿಂದಿರ್ತೈತಿ. ಅದಕ್ಕಾಗಿ ಈಗ ನಿಮಗೂ ಪ್ಲೇಸ್ ಹೇಳ್ತಾನೆ ನೋಡ್ರಿ, ಯಾವ ಪ್ಲೇಸ್ ಅಂತ. ಆ ಪ್ಲೇಸ್ಗಳಿಗೆ ನೀವು ಚೂಸ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ರಿ. ಅದು ಹೆಂಗಂದ್ರೆ ಆ ಪ್ಲೇಸ್ಗಳು ಕೂಡ ಒಂದನೇ ಮೆರಿಟ್ ಲಿಸ್ಟ್ ಬಿಟ್ಟಾಗ ಅದು ಹೆಚ್ಚು ನಿಂತಿರ್ತೈತಿ. ಈಗ ನಾ ಪ್ಲೇಸ್ ಹೇಳತ್ತಂದ ಅವು ಒಂದನೇ ಮೆರಿಟ್ ಲಿಸ್ಟ್ ಹೆಚ್ಚು ನಿಂತಿರ್ತೈತಿ, ಸೆಕೆಂಡ್ ಮೆರಿಟ್ ಹೆಚ್ಚು ನಿಂತಿರ್ತೈತಿ, ಥರ್ಡ್, ಫೋರ್ತ್, ಫಿಫ್ತ್, ಸಿಕ್ಸ್ತ್ ಇವೇನು ಮೆರಿಟ್ ಲಿಸ್ಟ್ ಬಿಟ್ಟಾರಲ್ಲ ಇವ್ ನೀವು ನೋಡ್ಬೋದು. ಬೇಕಾದ್ರೆ ಇವೇನು 6 ಮೆರಿಟ್ ಲಿಸ್ಟ್ ಅದಾರ, ಇವೆಲ್ಲ ನಮ್ಮ Telegram ಗ್ರೂಪ್ದಲ್ಲಿ ನಿಮಗೆ ಶೇರ್ ಮಾಡಿರ್ತನು, ಅಲ್ಲಿ ನೀವು ನೋಡ್ಬೋದು. ಯಾಕಂದ್ರೆ 2 ದಿನ ಆಯ್ತು ಬರೀ ಇದ್ರ ಬಗ್ಗೆನೇ ಭಾಳ ಅಂದ್ರೆ ಭಾಳ ಈಗ ಒಟ್ಟು ಮೆರಿಟ್ ಲಿಸ್ಟ್ ನೋಡೋದನ್ನ ಟೈಮ್ ಭಾಳ ಹಿಡ್ದೈತೆ ನನಗೆ. ಅದಕ್ಕಾಗಿ ಕಟಾಪ್ ಬಗ್ಗೆ ಯಾವುದೂ ವಿಡಿಯೋ ಮಾಡಿಲ್ಲ. ಈಗ ಒಂದನೇದ ಎರಡನೇದ ಇವು ಮೆರಿಟ್ ಲಿಸ್ಟ್ ಹೆಚ್ಚು ಹೆಚ್ಚು ನಿಂತಾವ, ಇವು ನಾನು ಪ್ಲೇಸ್ ಹೇಳ್ತಂದ ಈಗ ಇವು ಹೆಚ್ಚು ನಿಂತಾವ. 4, 5, 6 ಇವು ಹೋಗಿ ಮುಂದೆ ಕಡಿಮೆ ನಿಂತಿರ್ತಾವೆ. ಅದಕ್ಕಾಗಿ ನಾ ಯಾವ ಪ್ಲೇಸ್ ಹೇಳ್ತನ ಆ ಪ್ಲೇಸ್ಗಳಿಗೆ ನೀವು ಚೂಸ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ನೀವು ಎಟ್ಟೆಟ್ಟ ಪರ್ಸೆಂಟೇಜ್ಗೆ ಕಮೆಂಟ್ ಮಾಡಿರಿ, ನೋಡ್ತನು ಎಷ್ಟೆಷ್ಟು ಕಮೆಂಟ್ ಆಗಿರ್ತಾವ ಅಂತ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳಿಗೆ ನಿಮ್ಗೆ ಪ್ಲೇಸ್ ತಿಳಿಸ್ಕೊಡ್ತಾನೆ, ಎಲ್ಲೆಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರೆ ಒಳ್ಳೇದು, ಲೋಯೆಸ್ಟ್ ಕಟಪ್ ಇವು.
ಒಂದನೇದ ಬೆಂಗಳೂರು ಈಸ್ಟ, ಒಂದನೇದ ಬೆಂಗಳೂರು ಈಸ್ಟ, ಎರಡನೇದ ಶಿವಮೊಗ್ಗ, ಒಂದನೇದು ಬೆಂಗಳೂರು ಈಸ್ಟ, ಎರಡನೇದ ಶಿವಮೊಗ್ಗ, ಮೂರನೇದು ಧಾರವಾಡ, ದಾವಣಗೆರೆ, ತುಮಕೂರು, ನಂಜನಗೂಡು. ಯಾವ ಅಂದ್ರೆ ಬೆಂಗಳೂರು ಈಸ್ಟ, ದಾವಣಗೆರೆ, ಧಾರವಾಡ, ತುಮಕೂರು ಮತ್ತು ಯಾವುದಂದ್ರೆ ಶಿವಮೊಗ್ಗ, ನಂಜನಗೂಡು. ಟೋಟಲ್ ಆಗಿ 6 ಪ್ಲೇಸ್, 6 ಡಿವಿಷನ್ ಇವು. ಇವು ಡಿವಿಷನ್ಗೆ ಅರ್ಜಿಯನ್ನು ಸಲ್ಲಿಸ್ರಿ. ನನ್ನ ಸಜೆಷನ್. ನಂದೇನ್ರ ಈಗ 98, 99, 100 ಆಗೈತೆ, ಯಾವ್ದು ಬೇಕಾದ ಡಿವಿಷನ್ಗೆ ಅರ್ಜಿಯನ್ನು ಸಲ್ಲಿಸ್ತಿದ್ನಿ. ಕಡಿಮೆ ಏನು ಕಟಾಪ್ ಆಗಿರ್ತೈತೆ ನೋಡ್ರಿ, ಅಂಥ ವಿದ್ಯಾರ್ಥಿಗಳು ಇದಕ್ಕೆ ಚೂಸ್ ಮಾಡ್ಕೊರಿ. ಬೆಂಗಳೂರು ಈಸ್ಟ, ಶಿವಮೊಗ್ಗ, ನಂಜನಗೂಡು, ತುಮಕೂರು, ಧಾರವಾಡ, ದಾವಣಗೆರೆ. ಟೋಟಲ್ ಆಗಿ 6 ಪ್ಲೇಸ್ ತಿಳಿಸ್ಕೊಟ್ಟನ, 6 ಡಿವಿಷನ್. ಈ ಡಿವಿಷನ್ಗೆ ಚೂಸ್ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಯಾಕಂದ್ರೆ ಇವ ಲೋಯೆಸ್ಟ್ ಕಟಾಪ್ ಇದ್ದಿರ್ತೈತಿ. ನೀವು ಪ್ರೀವಿಯಸ್ ಇಯರ್ ನೋಡ್ಬೋದು, 2024ರೊಳಗಿಂದ ರೆಫರ್ ಮಾಡಿ ನಾ ಹೇಳತ್ ನಿಮ್ಗೆ. ಒಂದೇದು ಹೆಚ್ಚು ನಿಂತೈತಿ, ಒಂದೇದು ಆಲ್ಮೋಸ್ಟ್ ಹೆಚ್ಚು ನಿಲ್ಲದ. ನೀವು ಬೇಕಾದ ಡಿವಿಷನ್ ತಗೋರಿ, ಲೋಯೆಸ್ಟ್ ಅದಿ. ಬೇರೆ ಯೂಟ್ಯೂಬರ್ದು ಬೇಕಾದ ವೀಡಿಯೋ ನೋಡ್ರಿ, ಅವ್ರು ಕಡಿಮೆ ನಿಂದಿರ್ತೈತಿ. ಈಗ 60% ಆದ್ರೆ ಅಪ್ಲಿಕೇಶನ್ ಹಾಕ್ರಿ, ಹಂಗೆ ಹಿಂಗೆ ರಗಡಿ ಹೇಳ್ತಾರೆ. ಮತ್ತು ನಮ್ಗೆ ಇನ್ನೊಂದು ಹೇಳ್ತೀನಿ ನೋಡ್ರಿ, ಪರ್ಸೆಂಟೇಜ್ 70ರ ಮೇಲಿತ್ತಂದ್ರೆ ಅಪ್ಲಿಕೇಶನ್ ಹಾಕ್ರಿ ನಾವು. ಎಷ್ಟಂದ್ರೆ 70ರ ಮೇಲೆ ನಿಮ್ದು ಪರ್ಸೆಂಟೇಜ್ ಇತ್ತಂದ್ರೆ ಮಾತ್ರ ಅರ್ಜಿಯನ್ನು ಸಲ್ಲಿಸ್ರಿ. 70ರೊಳಗೆ ನಿಮ್ದು 69, 68, 66 ಈ ವಿದ್ಯಾರ್ಥಿಗಳು ದಯವಿಟ್ಟು ಅರ್ಜಿಯನ್ನು ಸಲ್ಲಿಸಬೇಡ್ರಿ. ಯಾಕಂದ್ರೆ ಅದು ಸೆಲೆಕ್ಟ್ ಆಗಂಗಿಲ್ಲ. ಯಾಕಂದ್ರೆ ನಾ ಕಂಟಿನ್ಯೂ ಈಗ GDS ನೋಡ್ಕೋತಾರೆ ಅದನ್ನು ಎಷ್ಟೆಷ್ಟು ಮೆರಿಟ್ ನಿಟ್ಟಿರ್ತದೆ, ಮೆರಿಟ್ ಲಿಸ್ಟ್ ಏನಂತಾವ ಅಂದ್ರೆ ಓವರ್ 90, 91 ಈ ರೀತಿ. ಇನ್ನೊಂದು ಕ್ಯಾಟಗರಿ ರಿಸರ್ವೇಷನ್ ಆಧಾರ ಮೇಲೆ ನಿಮ್ಮ ಕಟಾಪ್ ನಿಂದಿರ್ತೈತಿ. ಈಗ ಒಬ್ಬರದ 91, 92, 93 ಈ ರೀತಿಯಾಗಿ 3% ತಗೋರಿ. ಇದ್ರೊಳಗೆ ಏನಂದ್ರೆ 91 ಅದೊಂದು ಸೆಲೆಕ್ಟ್ ಆಗಿರ್ತೈತಿ, 92, 93 ಈ ರೀತಿಯಾಗಿ ಪರ್ಸೆಂಟೇಜ್ ಆದೊಂದು ಸೆಲೆಕ್ಟ್ ಆಗಂಗಿಲ್ಲ. ಯಾಕಂದ್ರೆ ಕೆಟಗರಿನೂ ಕೂಡ ಭಾಳ ಇಂಪಾರ್ಟೆಂಟ್ ಆಗೈತಿ. ಅದಕ್ಕಾಗಿ ಕೆಟಗರಿ ಮೇಲೂ ನಿಂದಿರ್ತೈತಿ. ನಿಮಗೇನು ಹೇಳಿ ಅಂದ್ರೆ 70ರ ಮೇಲೆ ನಿಮ್ದು ಪರ್ಸೆಂಟೇಜ್ ಇತ್ತಂದ್ರೆ ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಿ. 70ರೊಳಗೆ ಇತ್ತಂದ್ರೆ ನೀವು ಅರ್ಜಿಯನ್ನು ಸಲ್ಲಿಸೋದು ಬರಬೇಡ್ರಿ, ಯಾಕಂದ್ರೆ ಸೆಲೆಕ್ಟ್ ಆಗಂಗಿಲ್ಲ. ಮತ್ತು ಈ ರೀತಿಯಾಗಿ ನಿಮ್ಗೆ ಪ್ಲೇಸ್ ಅದ ನೋಡ್ರಿ, ಆರ ಬೆಂಗಳೂರು ಇಷ್ಟ, ಶಿವಮೊಗ್ಗ, ನಂಜನಗೂಡು, ತುಮಕೂರು, ಧಾರವಾಡ, ದಾವಣಗೆರೆ ಈ ಪ್ಲೇಸ್ಗಳಿಗೆ ಚೂಸ್ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ ಇದ್ರ ಬಗ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಡೈರೆಕ್ಟ್ ನಾನು Instagramನಲ್ಲೂ ಕಾಂಟ್ಯಾಕ್ಟ್ ಮಾಡ್ಬೋದು ಸ್ನೇಹಿತರೆ. ಮತ್ತು ವಿಡಿಯೋನ ಹೊಸದಾಗಿ ನೋಡುವಂಥ ವಿದ್ಯಾರ್ಥಿಗಳು ಚಾನಲ್ Subscribe ಮಾಡ್ಕೊರಿ, ಯಾಕಂದ್ರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ನಿಮ್ಗೆ ಅಪ್ಡೇಟ್ ಸಿಗ್ತೈತಿ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ ನೀವು ಎಷ್ಟೆಷ್ಟು ಪರ್ಸೆಂಟೇಜ್ ಆಗಿರ್ತಾವೆ ಅದನ್ನು ಕಮೆಂಟ್ ಮಾಡಿರಿ. ಎಷ್ಟೆಷ್ಟು ಪರ್ಸೆಂಟೇಜ್ ಆಗ್ಯಾವ ನೋಡೋಣ, ಅದ್ರ ಮೇಲೆ ಮತ್ತೊಂದು ವಿಡಿಯೋ ಮಾಡ್ತಾನೆ, ಅದ್ರ ಬೇಸ್ ಮೇಲೆ ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತಾನೆ. ಈಗ ಅಪ್ಲಿಕೇಶನ್ ಡೇಟ್ ಈಗಾಗಲೇ ಸ್ಟಾರ್ಟ್ ಆಗೈತಿ, ಈಗಾಗಲೇ ಈಗ ಅಪ್ಲಿಕೇಶನ್ ಶುರು ಆಗೈತಿ. ಮತ್ತು ನಿಮ್ಗೆ ಅರ್ಜಿಯನ್ನು ನಾ ಮೊದಲು ಹೇಳಿನ, ನೀವು ಅಲ್ಲಿ ಇಲ್ಲಿ ಆನ್ಲೈನ್ ಸೆಂಟರ್ ಹೋಗಿ ಅಮೌಂಟ್ ಪೇ ಮಾಡಿ ಅಪ್ಲಿಕೇಶನ್ ಹಾಕೋದು ಬರಬೇಡ್ರಿ, ಈಸಿ ಇರ್ತೈತಿ. ನಾ ಇಲ್ಲೇ ಮೊಬೈಲ್ ಮೂಲಕ ನೀವು ಅರ್ಜಿನ ಹೆಂಗೆ ಹಾಕೋದು ತಿಳಿಸ್ಕೊಡ್ತಾನೆ. ನಾಳೆ ಯಾರು ನಡೆದ್ರೆ ಅದನ್ನ ವಿಡಿಯೋ ಮಾಡ್ತಾನೆ. ನೀವು ಇಲ್ಲೇ ಆನ್ಲೈನ್ ಮೂಲಕ ಇದಕ್ಕೆ ಇಲ್ಲೇ ಮೊಬೈಲ್ದಾಗನೇ ಅರ್ಜಿ ಸಲ್ಲಿಸ್ರಿ. ಅಲ್ಲಿ ಅಷ್ಟು 100 ರೂಪಾಯಿ ನೀವು ಪೇ ಮಾಡಿ ಅರ್ಜಿ ಸಲ್ಲಿಸೋದು ಏನಾಗಿಲ್ಲ, ಡೈರೆಕ್ಟ್ ಇಲ್ಲೇ ಮೊಬೈಲ್ದಾಗ ನೀವು ಅರ್ಜಿನ ಸಲ್ಲಿಸ್ಬೋದು. ಅದನ್ನು ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸೋದು ಅಂತ ಅದ್ರ ಬಗ್ಗೆ ನೆಕ್ಸ್ಟ್ ಡೀಟೇಲ್ಡ್ ಇನ್ಫಾರ್ಮೇಷನ್ ತೊಗೊಂಬರ್ತಾನೆ. ಮತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡಿರಿ, ಮತ್ತು ಚಾನಲ್ ಯಾರು ಹೊಸದಾಗಿ ನೋಡತ್ರಿ ಅಂತ ವಿದ್ಯಾರ್ಥಿಗಳು ಚಾನಲ್ Subscribe ಮಾಡ್ಕೊರಿ. ಮತ್ತು ನಿಮ್ಗೆಲ್ಲ ಈಗ ಲೋಯೆಸ್ಟ್ ಈಗ ಕಡಿಮೆ ಪರ್ಸೆಂಟೇಜ್ ಇರ್ತೈತಿ ಅಂತ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿ ಯಾವ ಡಿವಿಷನ್ ಹಾಕಬೇಕು ಅಂತ ಕನ್ಫ್ಯೂಸ್ ಆಗಿರ್ತೈತಿ ನೋಡ್ರಿ. ಅಲ್ಲಿ ಅಂತ ಎಲ್ಲ ವಿದ್ಯಾರ್ಥಿಗಳು ಕೂಡ ವಿಡಿಯೋನ ಶೇರ್ ಮಾಡಿರಿ.